ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಶನಿ ಗೊಚಾರ ಫಲ ಮಾರ್ಚ್ 29ನೇ ತಾರೀಕು 2025 ಶನಿ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮೀನ ರಾಶಿಯಲ್ಲಿ ಅದೇ 29ನೇ ತಾರೀಕಿನಂದು ಶುಕ್ರ, ಬುಧ, ಸೂರ್ಯ, ರಾಹು, ಶನಿ ಈ ಎಲ್ಲ ಗ್ರಹಗಳು, ಅದರ ಜೊತೆಗೆ ಚಂದ್ರ ಮರುದಿವಸ ಮೇಷರಾಶಿ ಅಂದರೆ 30ನೇ ತಾರೀಕು ಮೇಷರಾಶಿಗೆ ಹೋಗ್ತಾನೆ. ಆದರೆ ಆ 29ನೇ ತಾರೀಕು ಇದೆಲ್ಲ ಗ್ರಹಗಳ ಒಟ್ಟಿಗೆ ಸಂಗಮವನ್ನು ನಾವು ಮೀನರಾಶಿಯಲ್ಲಿ ನೋಡಬಹುದು. ಆದರೆ ಇಲ್ಲಿ ನಾವು ನೋಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಶನಿಯ ಗೋಚಾರ ಫಲ. ಶನಿ ಒಂದು ರಾಶಿಯಲ್ಲಿ 2.5 ವರ್ಷಗಳ ಕಾಲ ಇರ್ತಾನೆ. ಹಾಗಾದರೆ ಈ ಶನಿಯ ಗೋಚಾರ ಫಲ ಹೇಗಿರುತ್ತೆ? ಬಹಳ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಗೋಚಾರ ಫಲವನ್ನು ನಾವು ಲಗ್ನದಿಂದ ನೋಡಬೇಕು, ರಾಶಿಯಿಂದ ನೋಡಬೇಕು? ನಾವು ಲಗ್ನ ಕುಂಡಲಿಯನ್ನು ನೋಡುವಾಗ ಮನೆಗಳ ಲೆಕ್ಕವನ್ನು ಹೇಗೆ ಮಾಡ್ತೀವಿ? ಲಗ್ನದಿಂದಲೇ ನೋಡ್ತೇವೆ. ಆ ಅಧಿಪತಿ ಎಲ್ಲಿದ್ದಾನೆ, ಆ ಅಧಿಪತಿ ಎಲ್ಲಿ ಕುಳಿತಿದ್ದಾನೆ, ಇದನ್ನೆಲ್ಲವನ್ನು ನೋಡುವಾಗ ಸಹ ನಾವು ಲಗ್ನದಿಂದ ನೋಡ್ತೇವೆ. ಅದೇ ರೀತಿ ಮನಸ್ಸಿಗೆ ಸಂಬಂಧಪಟ್ಟದ್ದು, ಮನಸ್ಸಿಗೆ ಏನಾದರೂ ತೊಂದರೆ ಆಗುತ್ತಾ ಅಥವಾ ಮನಸ್ಸಿನಲ್ಲಿ ಏನಾದರೂ ನನಗೆ ಚಿಂತೆ ಮೂಡುತ್ತಾ, ಡಿಪ್ರೆಷನ್ ಹೋಗ್ತೀನ, ಇದೆಲ್ಲವನ್ನು ಏನಾದರೂ ಗಮನಿಸಬೇಕು ಅಂತಂದರೆ ಆಗ ರಾಶಿಯಿಂದ ನೋಡ್ತಕ್ಕಂಥದ್ದು. ಆದರೆ ಒಬ್ಬ ವ್ಯಕ್ತಿಯ ಒಂದು ಒಟ್ಟು ಜೀವನವನ್ನು, ಟೋಟಲ್ ಜೀವನವನ್ನು ನೋಡ್ತಕ್ಕಂಥದ್ದು ಲಗ್ನದಿಂದ. ಹಾಗಾಗಿ ಗೋಚಾರ ಫಲವನ್ನು ನಾವು ಲಗ್ನದಿಂದ ಪರಿಗಣಿಸುವುದು ಅತ್ಯಂತ ಸೂಕ್ತ. ಇನ್ನು ಭಾಳ ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ಶನಿಯ ಗೋಚಾರ ಫಲ ಇದ್ದಾಗ ನನಗೇನಾದರೂ ಸಪ್ತಮ ಶನಿನೋ ಅಷ್ಟಮ ಶನಿನೋ ಪಂಚಮ ಶನಿನೋ ನಡೀತಾ ಇದೆ, ಆಗ ಈ ಒಂದು ಸಮಯದಲ್ಲಿ ನನಗೆ ಶನಿಯಿಂದ ತುಂಬ ಕಷ್ಟ ಆಗತ್ತಾ ಅಂತ ಕೆಲವರು ಕೇಳ್ಬೋದು. ಇಲ್ಲಿ ಶನಿಯ ಗೋಚಾರ ಫಲ ಒಂದು ವೇಳೆ ಲಗ್ನದಲ್ಲಿ, ನಮ್ಮ ಲಗ್ನ ಕುಂಡಲಿಯಲ್ಲಿ ಶನಿ ಒಳ್ಳೆಯ ಒಂದು ಸ್ಥಳಗಳಲ್ಲಿ ಕುಳಿತಿದ್ದಾನೆ ಅಂದರೆ ಶನಿಗೆ ಉತ್ತಮ ಮನೆಗಳು ಯಾವುದು? 3, 6, 10 ಮತ್ತು 11ನೇ ಮನೆ. ಹಾಗೆಯೇ 9ನೇ ಮನೆಯು ಸ್ವಲ್ಪ ಮಟ್ಟಿಗೆ ಶನಿಗೆ ಉತ್ತಮವಾದದ್ದೇ.
ಅದನ್ನು ಹೊರತುಪಡಿಸಿ ಬೇರೆ ಮನೆಗಳಲ್ಲಿ ಕುಳಿತಾಗ ಶನಿಯ ಗೋಚಾರ ಫಲದಿಂದ ಸ್ವಲ್ಪ ಸಮಸ್ಯೆಗಳು ಉದ್ಭವ ಆಗುತ್ತೆ. ಹಾಗಂತ ಹೇಳಿ ನನಗೆ ಸಾಡೆ ಸಾತಿ ಶನಿ ನಡೀತಾ ಇದೆ, ಅದಕ್ಕೋಸ್ಕರ ನನಗೆ ಶನಿಯ ಗೋಚಾರ ಫಲ ತುಂಬ ಭಯ ಬರ್ತಿದೆ ಅಂತಂದರೆ ಆ ರೀತಿ ಏನಿಲ್ಲ. ಸಾಡೆ ಸಾತಿ ಶನಿನೂ ಯಾವಾಗ ಹೆಚ್ಚು ಫಲವನ್ನು ಕೊಡುತ್ತೆ ಅಥವಾ ಸಮಸ್ಯೆಗಳಿರ್ಬೋದು, ತೊಂದರೆಗಳಿರ್ಬೋದು, ಯಾವುದೇ ಇರ್ಬೋದು, ತನ್ನ ದಶಾಭುಕ್ತಿಯಲ್ಲಿ ಅದು ತನ್ನ ಒಂದು ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ಶನಿಯ ಗೋಚಾರ ಫಲ ಇರ್ಬೋದು ಅಥವಾ ಸಾಡೆ ಸಾತ ಶನಿ ನಡೀತಾ ಇದೆ ಅಂತಕ್ಕಂಥವರು ಆ ಒಂದು ಯೋಚನೆ ಇದ್ದವರು ಇರಬಹುದು. ಅಲ್ಲಿ ನಾವು ಗಮನಿಸ್ತಕ್ಕಂಥದ್ದು, ನನಗೆ ಶನಿ ದಶೆ ನಡೀತಾ ಇದೆಯೋ, ಶನಿಯ ಭುಕ್ತಿ ನಡೀತಾ ಇದೆಯೋ, ಮತ್ತು ಅಂತರ್ಭುಕ್ತಿಗಳು ಅತ್ಯಂತ ಶಾರ್ಟ್ ಪೀರಿಯಡಲ್ಲಿ ಶನಿದು ಬಂದಿರ್ಬೋದು, ಅದು ಇರ್ಬೋದು. ಅಂಥ ಸಂದರ್ಭದಲ್ಲಿ ಶನಿಯ ಒಂದು ಗೋಚಾರ ಫಲ 2.5 ವರ್ಷಗಳ ಕಾಲ ಒಂದು ವೇಳೆ ದಶಾಭುಕ್ತಿ ನಡೀತಾ ಇದ್ದಲ್ಲಿ ಅದು ಪರಿಣಾಮವನ್ನು ಬೀರುತ್ತೆ. ಅದಕ್ಕೆ ನಾವು ಇಲ್ಲಿ ಗಮನಿಸಬೇಕಾದಂತಹ ಅಂಶ, ನನಗೇನಾದರೂ ಶನಿಯ ದಶಾಭುಕ್ತಿ ನಡೀತಾ ಇದೆಯೇ, ಇದು ಮೊಟ್ಟ ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂತಂದರೆ, ನನಗೆ ಏನಾದರೂ ಲಗ್ನ ಕುಂಡಲಿಯಲ್ಲಿ ಶನಿ ಬೇರೆ ಮನೆಗಳಲ್ಲಿ 3, 6, 10, 11ನೇ ಮನೆಯನ್ನು ಹೊರತುಪಡಿಸಿ ಬೇರೆ ಮನೆಗಳಲ್ಲಿ ಇದ್ದಾನೆಯೇ ಅಂತಕ್ಕಂಥದ್ದು, ಅಥವಾ ಶತ್ರುಗ್ರಹಗಳ ಜೊತೆಯಲ್ಲಿ ಕುಳಿತಿದ್ದಾನೆಯೇ, ಈ ರೀತಿ ಗಮನಿಸ್ತಕ್ಕಂಥದ್ದು. ಇನ್ನು ಮೂರನೇದಾಗಿ, ನನಗೆ ಏನಾದರೂ ಒಂದು ವೇಳೆ ಸಪ್ತಮ ಶನಿನೋ, ಪಂಚಮ ಶನಿನೋ, ಅಷ್ಟಮ ಶನಿನೋ ಈ ರೀತಿ ಸಾಡೆ ಸಾತಿನೋ ನಡೀತಾ ಇದೆ ಅಂತ ಅಂದ್ಕೊಳ್ಳೋಣ. ಅಂಥ ಸಂದರ್ಭದಲ್ಲಿನೂ ಸಹ ನಾವು ಒಂದು ಶನಿ ಉತ್ತಮ ಸ್ಥಾನದಲ್ಲಿ ಕುಳಿತಿದ್ದಾನೆಯೇ ಅಥವಾ ದಶಾಭುಕ್ತಿಗಳು ಶನಿದು ನಡೀತಾ ಇದೆಯೇ ಅನ್ನೋದನ್ನು ನಾವು ಗಮನಿಸ್ತಕ್ಕಂಥದ್ದು. ಇದೆಲ್ಲವನ್ನು ನಾವು ಹಿನ್ನೆಲೆಯಲ್ಲಿ ಇಟ್ಕೊಂಡು ಶನಿಯ ಗೋಚಾರ ಫಲವನ್ನು ನೋಡ್ತಕ್ಕಂಥದ್ದು ಅತ್ಯಂತ ಸೂಕ್ತ. ಈಗ ನಾವು ಶನಿಯ ಗೋಚಾರ ಫಲ ಹೇಗಿರುತ್ತೆ ಅಂತ ನೋಡೋಣ. ಮೊದಲು ಗ್ರಹದ ಮೇಲೆ ನೋಡೋಣ, ಆಮೇಲೆ ಮನೆಗಳ ಕುರಿತಾಗಿ ನೋಡೋಣ. ಈಗ ಮೊಟ್ಟ ಮೊದಲು ಒಂದು ವೇಳೆ ಶನಿ ಚಂದ್ರನ ಮೇಲೆ ಹಾದು ಹೋಗ್ತಿದ್ದಾನೆ, ಅಂತಹ ಸಂದರ್ಭದಲ್ಲಿ ವ್ಯಕ್ತಿಗೆ ಮಾನಸಿಕ ಕಿರಿಕಿರಿ ಆಗುತ್ತೆ. ಏನಾದರೂ ನಾನು ಅದನ್ನು ಮಾಡಬೇಕು, ಮುಂದಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾನೆ. ಅಂದರೆ ವ್ಯಕ್ತಿ ಅಂತ ಇಟ್ಕೊಳ್ಳೋಣ. ಚಂದ್ರ ಅಂತಂದರೆ ಅಲ್ಲಿ ಏನು, ಅವನಿಗೆ ವೇಗ ಭಾಳ ಬೇಗ ಆಗಬೇಕು, ಮತ್ತು ಅಲ್ಲಿ ಸ್ಯಾಂಡ್ ವಂಡರ್ಲ್ಯಾಂಡ್ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂದರೆ ಚಂಚಲನೂ ಹೌದು, ಮತ್ತು ಏನನ್ನಾದರೂ ಚಂದ್ರ ಒಂದು ಫ್ರೀಡಮ್ ಬೇಕು ಅವನಿಗೆ. ಅಲ್ಲಿ ಯೋಚನೆ ಮಾಡೋದು, ಇಲ್ಲಿ ಯೋಚನೆ ಮಾಡೋದು, ಅಲ್ಲಿ ಕೂತ್ಕೊಂಡೆ, ಇಲ್ಲಿ ಕೂತ್ಕೊಂಡೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ, ಮನಸ್ಸಿಂದನೇ ಇದು ಚಂದ್ರನಿಗಿರುತ್ತೆ. ಆದರೆ ಶನಿ ಅಂತಂದರೆ ಏನು? ಹಿಡಿದಿಟ್ಕೊಳ್ತಕ್ಕಂಥದ್ದು, ಅಂದರೆ ಡಿಸಿಪ್ಲಿನ್ ಇರ್ಬೋದು, ಅಥವಾ ಅತ್ಯಂತ ಶನಿ ಏನು ಅಂತಂದರೆ ಹೀಗೆ ಮಾಡಬೇಕು, ಹೀಗೆ ಹೋಗಬೇಕು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರ್ಬೋದು. ಈ ರೀತಿ ಶನಿ ಹಿಡ್ದಿಡೋದಕ್ಕೆ ಚಂದ್ರನ ಪ್ರಯತ್ನ ಪಟ್ಟಾಗ ಚಂದ್ರನ ನಾರ್ಮಲಿ ಏನಾಗುತ್ತೆ, ನನ್ನನ್ನು ಯಾರೋ ಹಿಡ್ದಿಡ್ತಿದ್ದಾರೆ, ನಾನು ಮುಂದೆ ಹೋಗೋಕ್ಕಾಗ್ತಾಯಿಲ್ಲ, ಅದಕ್ಕೆ ಟೆನ್ಷನ್ ಇರ್ಬೋದು, ಆ್ಯಂಗ್ಸೈಟಿ ಇರ್ಬೋದು, ಅಥವಾ ಸ್ಟ್ರೆಸ್ ಇರ್ಬೋದು, ಇದೆಲ್ಲ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಒಂದು ವೇಳೆ ಶನಿ ಬುಧನ ಒಂದು ಮೇಲೆ ಗೋಚಾರ ಆದಾಗ ಅಲ್ಲಿ ವ್ಯಕ್ತಿ ಒಂದು ವೇಳೆ ಬಿಸ್ನೆಸ್ ಮಾಡ್ತಾ ಇದ್ದಲ್ಲಿ ಬಿಸ್ನೆಸ್ನಲ್ಲಿ ಅತ್ಯುತ್ತಮವಾಗಿ ಮುಂದಕ್ಕೆ ಹೋಗ್ತಾನೆ. ಅದೇ ರೀತಿ ಒಂದು ವೇಳೆ ವಿದ್ಯಾಭ್ಯಾಸದಲ್ಲಿಯೂ ಸಹಿತ ಉತ್ತಮವಾದಂಥ ಅವರು ಪರ್ಫಾರ್ಮೆನ್ಸ್ನ ತೋರಿಸ್ತಾರೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗುತ್ತೆ. ಹಾಗೆಯೇ ವ್ಯಕ್ತಿಗೆ ಹೊಸ ಹೊಸ ಐಡಿಯಾಗಳು ಬರುತ್ತೆ, ಒಳ್ಳೊಳ್ಳೆಯ ಬುದ್ಧಿವಂತಿಕೆ ಅಂತ ಹೇಳ್ತೀವಲ್ಲ, ಬುದ್ಧಿವಂತಿಕೆಯಿಂದ ವ್ಯಕ್ತಿ ಹೊಸ ಹೊಸದನ್ನು ಕಂಡು ಹಿಡ್ತಾನೆ. ಇಲ್ಲಿ ಶನಿಯ ಗೋಚಾರ ಫಲ ಬುಧನ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ. ಅದೇ ರೀತಿ ಮಂಗಳನ ಮೇಲೆ ಶನಿ ಗೋಚಾರ ಆದರೆ ಅಲ್ಲಿ ಜಗಳಗಳು ಉಂಟಾಗುತ್ತೆ, ಮತ್ತು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಡಕು ಉಂಟಾಗುತ್ತೆ. ಜೊತೆಯಲ್ಲಿ ಮಂಗಳನ ಮೇಲೆ ಹೋದಾಗ ಮಸಲ್ಸ್ಗೆ ಸಂಬಂಧಪಟ್ಟಂತಹ ಅಥವಾ ಬ್ಲಡ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ವ್ಯಕ್ತಿಗೆ ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಜೊತೆಗೆ ಮಂಗಳನ ಮೇಲೆ ಹೋದಾಗ ಅತಿಯಾದಂತಹ ಕೋಪ ವ್ಯಕ್ತಿಯಲ್ಲಿ, ಅವನಲ್ಲಿ ಒಂದು ವೇಳೆ ಕೋಪ ಆಲ್ರೆಡಿ ಇದ್ದಲ್ಲಿ ವ್ಯಕ್ತಿಗೆ ಅತಿಯಾದ ಕೋಪ ಬರ್ತಕ್ಕಂಥದ್ದು, ಮತ್ತು ಆ ವ್ಯಕ್ತಿ ಇನ್ನೊಬ್ಬರಿಗೆ ಏನಾದರೂ ಒಂದು ಶಾರೀರಿಕವಾಗಿ ತೊಂದರೆ ಕೊಡ್ತಕ್ಕಂಥ ಸಾಧ್ಯತೆ ಕೂಡ ಇಲ್ಲಿ ಇರುತ್ತೆ. ಮತ್ತು ಮಾತಿನಲ್ಲಿ ಅತ್ಯಂತ ಒರಟು ಮಾತುಗಳು ಸಹಿತ ಪ್ರಾರಂಭ ಆಗುತ್ತೆ. ಇಷ್ಟು ದಿನ ಚೆನ್ನಾಗಿದ್ನಲ್ಲ, ಸರಿಯಾಗಿ ಮಾತಾಡ್ತಿದ್ನಲ್ಲ ಅಂತ ಅನ್ಕೋಬೋದು. ಆದರೆ ಶನಿಯ ಗೋಚಾರ ಫಲದಿಂದ ಮಂಗಳನ ಮೇಲೆ ಆ ರೀತಿ ಪರಿಣಾಮ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಗುರುಗ್ರಹದ ಮೇಲೆ ಶನಿಯ ಗೋಚಾರ ಫಲ ಉತ್ತಮವಾದಂಥ ಫಲವನ್ನು ಕೊಡುತ್ತೆ. ಇದರಿಂದ ವ್ಯಕ್ತಿಯಲ್ಲಿ ಜ್ಞಾನ ಅಂದರೆ ತಿಳುವಳಿಕೆ ಅನ್ನೋದು ಹೆಚ್ಚುತ್ತೆ. ಜೊತೆಗೆ ವ್ಯಕ್ತಿಯ ಜೀವನದಲ್ಲಿ ಯಾವುದಾದ್ರೂ ಬಲವಾದ ತೊಂದರೆಗಳಿದ್ದರೆ ಅದು ದೂರ ಆಗುತ್ತೆ. ಹಾಗೆಯೇ ವ್ಯಕ್ತಿ ಏನಾದರೂ ಅಂದ್ಕೊಂಡಿದ್ರೆ ಅದು ಸಾಧಿಸೋದಕ್ಕೆ ಅದು ಉತ್ತಮ ಸಮಯವಾಗಿರುತ್ತೆ. ಇದು ವಿದ್ಯಾರ್ಥಿಗಳಿಗಿರ್ಬೋದು, ಬೋಧಕ ವರ್ಗದವರಿಗಿರ್ಬೋದು, ಅತ್ಯಂತ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಅದೇ ರೀತಿ ಶುಕ್ರನ ಮೇಲೆ ಶನಿಯ ಗೋಚಾರವಾದಲ್ಲಿ ವಿವಾಹಗಳಾಗುವಂಥದ್ದು, ಜೊತೆಗೆ ಒಂದು ಏನಾದರೂ ಸೈಟೋ ಮನೆಯೋ ಖರೀದಿ ಮಾಡ್ತಕ್ಕಂಥದ್ದು, ಮನೆಯನ್ನು ಕಟ್ಟುವಂಥದ್ದು, ವಾಹನಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಜೊತೆಗೆ ವ್ಯಕ್ತಿ ಅಂದ್ಕೊಂಡಿರ್ತಾನೆ, ನಾನು ಜೀವನದಲ್ಲಿ ಸ್ವಲ್ಪ ರಾಯಲ್ ಆಗಿ ಅದನ್ನು ತರಬೇಕು, ಇದನ್ನು ತರಬೇಕಂತ. ಆ ರೀತಿ ಮನೆಯನ್ನು ಸಹಿತ ವ್ಯಕ್ತಿ ಶೃಂಗರಿಸುವ ಕೆಲಸವನ್ನು ಸಹಿತ ಇಲ್ಲಿ ಮಾಡ್ಬೋದು. ಅಥವಾ ಬಟ್ಟೆಯ ಒಂದು ಬಿಸ್ನೆಸ್ಸು ಈ ರೀತಿ, ಅಥವಾ ಏನಾದರೂ ಕಾಸ್ಮೆಟಿಕ್ಸ್ ಇದ್ದರೆ ಅದರಲ್ಲಿ ಕೂಡ ಪ್ರಗತಿಯನ್ನು ಕಾಣ್ತಾರೆ. ಇನ್ನು ಶನಿಯ ಗೋಚಾರ ಶನಿಯ ಮೇಲೆ ಆದಲ್ಲಿ, ಅಂದರೆ ಇಲ್ಲಿ ನಾವು ಲಗ್ನ ಕುಂಡಲಿಯನ್ನು ಇಟ್ಕೊಂಡು ನೋಡ್ತೇವೆ ಗೋಚಾರವನ್ನು. ಶನಿಯ ಗೋಚಾರ ಶನಿಯ ಮೇಲೆ ಆದಲ್ಲಿ ಅದು ಕೂಡ ಅತ್ಯುತ್ತಮ ಫಲವನ್ನು ಕೊಡುತ್ತೆ. ವ್ಯಕ್ತಿ ಅಂದ್ಕೊಂಡಿರ್ತಾನೆ, ನಾನು ನನ್ನ ಜೀವನದಲ್ಲಿ ಇದೆಲ್ಲ ಮಾಡಬೇಕು, ಇದೆಲ್ಲ ಸಾಧನೆ ಮಾಡಬೇಕು, ಅದಕ್ಕೆ ಅತ್ಯುತ್ತಮ ಸಮಯ. ಭಾಳ ಸಮಯದಿಂದ ಏನಾದರೂ ಕರ್ಮದ ತೊಂದರೆ ಇದ್ದಲ್ಲಿ, ಕರ್ಮದಿಂದ ವ್ಯಕ್ತಿ ಅನುಭವಿಸ್ತಾ ಇದ್ದಲ್ಲಿ, ನರಳ್ತಾ ಇದ್ದಲ್ಲಿ, ಅಥವಾ ಭಾಳ ದೀರ್ಘಕಾಲಿಕ ಕಾಯಿಲೆಗಳಿಂದ ಬಳಲ್ತಾ ಇದ್ದಲ್ಲಿ, ಇದು ಅಂದರೆ ಶನಿಯ ಗೋಚಾರ ಫಲ ಶನಿಯ ಮೇಲೆ ಅತ್ಯುತ್ತಮ ಫಲವನ್ನು ಕೊಡುತ್ತೆ. ಮತ್ತು ವ್ಯಕ್ತಿಗೆ ಪ್ರಮೋಷನ್ ಆಗುತ್ತೆ, ಪ್ರೊಫೆಷನಲ್ಲಿ ಕೂಡ ವ್ಯಕ್ತಿ ಮುಂದಕ್ಕೆ ಹೋಗ್ತಾನೆ, ಜೀವನದಲ್ಲಿ ಮುಂದಕ್ಕೆ ಸಾಗೋದಕ್ಕೆ ಇದು ದಾರಿ ಮಾಡಿಕೊಡುತ್ತೆ. ಅದೇ ರೀತಿ ಶನಿಯ ಒಂದು ಗೋಚಾರ ಫಲ ರಾಹುವಿನ ಮೇಲೆ ಆದಲ್ಲಿ ವ್ಯಕ್ತಿಗೆ ಮಾನಹಾನಿ ಸಂಭವಿಸುತ್ತೆ. ಹಾಗೆಯೇ ಸಹಿತ ವ್ಯಕ್ತಿ ಆತುರದ ನಿರ್ಧಾರಗಳನ್ನು, ತಪ್ಪು ನಿರ್ಧಾರಗಳನ್ನು ತನ್ನ ಜೀವನದಲ್ಲಿ ತೆಗೆದುಕೊಳ್ಳೋದಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಅತ್ಯಂತ ಮೇಲಕ್ಕೆ ಹೋದಂಥ ವ್ಯಕ್ತಿ ಇದ್ದಕ್ಕಿದ್ದಂತೆ ಕುಸಿಬೋದು, ಜೈಲು ಶಿಕ್ಷೆಗಳಾಗ್ಬೋದು. ವ್ಯಕ್ತಿಯ ಜೀವನದಲ್ಲಿ ಬಹಳಷ್ಟು ವಿಚಿತ್ರವಾದಂತಹ ಘಟನೆಗಳು, ಏರುಪೇರುಗಳು ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿ ಶನಿ ಕೇತುವಿನ ಮೇಲೆ ಗೋಚಾರ ಆದಲ್ಲಿ ಅಲ್ಲಿ ವ್ಯಕ್ತಿಗೆ ಸ್ವಲ್ಪ ಇನ್ಫೆಕ್ಷನ್ ಇರ್ಬೋದು, ಅಥವಾ ಏನಾದರೂ ಕಂಡು ಹಿಡದೆ ಇರ್ತಕ್ಕಂತಹ ಕೆಲವೊಂದು ಕಾಯಿಲೆಗಳು ಗೋಚರಿಸುತ್ತೆ. ಆದರೆ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ಬೋದು, ಇದ್ದಕ್ಕಿದ್ದಂತೆ ಆಧ್ಯಾತ್ಮಿಕದಲ್ಲಿ ಆಸಕ್ತಿ ತೋರಿಸ್ಬೋದು, ಮತ್ತು ಅಂತಹ ಒಂದು ಪುಸ್ತಕಗಳನ್ನು ಓದೋದಕ್ಕೆ ಪ್ರಾರಂಭ ಮಾಡ್ಬೋದು, ಅಥವಾ ತೀರ್ಥಯಾತ್ರೆಗಳನ್ನು ಕೈಗೊಳ್ಬೋದು, ಅಥವಾ ಅವನು ಗುರು ಅಥವಾ ಯಾವುದಾದ್ರೂ ಧರ್ಮದ ವಿಚಾರಗಳಲ್ಲಿ ಆಸಕ್ತಿ ತೋರಿ ಅಂತಹ ಒಂದು ಸ್ಥಾನಗಳಿಗೆ ಭೇಟಿಯನ್ನು ನೀಡುವಂತಹ ಒಂದು ಕೆಲಸವನ್ನು ಈ ಒಂದು ಸಂದರ್ಭದಲ್ಲಿ ಮಾಡುವಂಥ ಸಾಧ್ಯತೆ ಇರುತ್ತೆ. ಈ ರೀತಿ ಜೊತೆಯಲ್ಲಿ ಸೂರ್ಯನ ಮೇಲೆ ಶನಿ ಗೋಚಾರ ಆದಲ್ಲಿ ತಂದೆಗೆ ಸ್ವಲ್ಪ ಸಮಸ್ಯೆ ಉದ್ಭವ ಆಗುತ್ತೆ. ಜೊತೆಗೆ ತಂದೆಯ ಜೊತೆಗೆ ಜಗಳ ಸಂಭವಿಸ್ಬೋದು. ಮತ್ತು ಗೌರ್ಮೆಂಟಿನ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಂತಹ ವ್ಯಕ್ತಿಗೆ ಸ್ವಲ್ಪ ಗೌರ್ಮೆಂಟ್ನಿಂದ ಸ್ವಲ್ಪ ತೊಂದರೆಗಳು ಉಂಟಾಗ್ಬೋದು, ಅಥವಾ ಕೆಲವೊಂದು ನೋಟಿಸ್ ಬರ್ಬೋದು. ಜೊತೆಗೆ ವ್ಯಕ್ತಿಯ ಒಂದು ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ನಾನು ಅದನ್ನು ಏನಾದರೂ ಸಾಧಿಸಬೇಕು, ಮಾಡಬೇಕು ಅಂತಿದ್ದಲ್ಲಿ ವ್ಯಕ್ತಿ ಇದ್ದಕ್ಕಿದ್ದಂತೆ ಕುಗ್ಗೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ರೀತಿಯ ಒಂದು ಫಲವನ್ನು ನಾವಲ್ಲಿ ನೋಡ್ಬೋದು. ಇದು ಶನಿಯ ಒಂದು ಗೋಚಾರ ಫಲ ಗ್ರಹಗಳ ಮೇಲೆ. ಇನ್ನು ನಾವು ಮನೆಗಳ ಮೇಲೆ ನೋಡೋಣ. ಈಗ ಶನಿ ಒಂದು ವೇಳೆ ಲಗ್ನದ ಮೇಲೆ ಗೋಚಾರ ಆದಲ್ಲಿ, ಅಂದರೆ ಲಗ್ನದಲ್ಲಿ ಆ ಮನೆಯಲ್ಲಿ ಬಂದು ಶನಿ ಪ್ರವೇಶ ಮಾಡ್ತಾ ಇದ್ದರೆ ವ್ಯಕ್ತಿ ಅತ್ಯಂತ ಪರಿಶ್ರಮ ಪಡಬೇಕಾಗತ್ತೆ. ಮತ್ತು ಕಾಯಿಲೆ, ಬೆನ್ನು ನೋವಿರ್ಬೋದು, ಕಾಲು ನೋವಿರ್ಬೋದು, ಅಥವಾ ಸೊಂಟ ನೋವಿರ್ಬೋದು, ಈ ರೀತಿಯ ನೋವುಗಳು ವ್ಯಕ್ತಿಗೆ ಒಂದು ಕಾಯಿಲೆ ಥರ ಕಾಣಿಸೋದಕ್ಕೆ ಪ್ರಾರಂಭ ಆಗತ್ತೆ. ಜೊತೆಗೆ ವ್ಯಕ್ತಿಗೆ ಸ್ವಲ್ಪ ಜೀವನದಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಯಾವುದೂ ಸಹಿತ ಕೆಲಸ ಆಗಲ್ಲ, ಬೇಗ ಬೇಗ ನಿಧಾನವಾಗಿ ಕೆಲಸ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿ ಎರಡನೇ ಮನೆಗೆ ಶನಿ ಪ್ರವೇಶ ಆದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಆರ್ಗ್ಯುಮೆಂಟ್ಸ್ಗಳು ಪ್ರಾರಂಭ ಆಗುತ್ತೆ. ಜೊತೆಗೆ ವ್ಯಕ್ತಿ ಇಲ್ಲಿ ತಾನು ತಿನ್ನುವಂತಹ ಆಹಾರದಿಂದ ಸ್ವಲ್ಪ ಸಮಸ್ಯೆಗೆ ಒಳಗಾಗ್ತಾನೆ. ಜೊತೆಗೆ ಎರಡನೇ ಮನೆಯಲ್ಲಿ ವ್ಯಕ್ತಿಗೆ ಶನಿಯ ಒಂದು ಗೋಚಾರ ಆದಲ್ಲಿ ಮಾತು ಅನ್ನೋದು ಒರಟಾಗತ್ತೆ. ಮತ್ತು ಭಾವನಾತ್ಮಕ ಮಾತುಗಳಿಗಿಂತ ಅಲ್ಲಿ ವೈರಾಗ್ಯದ ಮಾತುಗಳು ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಮೂರನೇ ಮನೆಗೆ ಶನಿ ಗೋಚಾರ ಆದಲ್ಲಿ ಈ ಹಿಂದೆ ತಿಳಿಸಿದ ಹಾಗೆ ಶನಿ ಒಂದು ವೇಳೆ ಒಳ್ಳೆಯ ಸ್ಥಾನದಲ್ಲಿ ಇದ್ದರೆ ಕುಂಡಲಿಯಲ್ಲಿ ಒಳ್ಳೆಯ ರಿಸಲ್ಟ್ ಬರುತ್ತೆ. ಒಂದು ವೇಳೆ ಶನಿ ಏನಾದರೂ ಆ ಒಂದು ಮನೆಗಳನ್ನ ಹೊರತುಪಡಿಸಿ ಏನಾದರೂ ಇದ್ದರೆ ಸಮಸ್ಯೆಗಳು ಉಂಟಾಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಈ ಗೋಚಾರ ಫಲಗಳನ್ನ ನೋಡುವಂಥದ್ದು ಒಳ್ಳೆಯದು. ಇನ್ನು ಮೂರನೇ ಮನೆಗೆ ಶನಿ ಪ್ರವೇಶ ಆದಲ್ಲಿ ಒಂದು ವೇಳೆ ಶನಿ ಉತ್ತಮವಾದಂಥ ಸ್ಥಾನದಲ್ಲಿ ಇದ್ದರೆ ವ್ಯಕ್ತಿ ಏನಾದರೂ ಪ್ರಯತ್ನ ಪಟ್ಟರೆ ಜೀವನದಲ್ಲಿ ಅವನು ಅತ್ಯುತ್ತಮವಾಗಿ ಸಾಧನೆ ಮಾಡ್ಬೋದು. ಮೂರನೇ ಮನೆಯಲ್ಲಿ ಶನಿ ಪ್ರವೇಶ ಆದಾಗ ಒಂದು ವೇಳೆ ಕಮ್ಯುನಿಕೇಷನ್ ವ್ಯಕ್ತಿಯಲ್ಲಿ ಹೆಚ್ಚಾಗುತ್ತೆ, ಜೊತೆಗೆ ಮೀಡಿಯಾದವರಿಗೆ ಅತ್ಯುತ್ತಮವಾಗಿ ಮುಂದಕ್ಕೆ ಹೋಗೋದಕ್ಕಾಗತ್ತೆ. ಜೊತೆಯಲ್ಲಿ ವ್ಯಕ್ತಿ ಪರಿಶ್ರಮ ಪಟ್ಟರೆ ಅದಕ್ಕೆ ತಕ್ಕಂತಹ ಅತ್ಯುತ್ತಮ ಫಲಗಳನ್ನು ಪಡೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಜೊತೆಗೆ ಸಹೋದರನ ಭೇಟಿ ಆಗ್ತಕ್ಕಂಥದ್ದು ಅಥವಾ ಸಹೋದರಿಯರನ್ನು ಭೇಟಿ ಆಗ್ತಕ್ಕಂಥದ್ದು, ಅಲ್ಲಿ ಒಂದು ರೀತಿಯ ಉತ್ತಮವಾದಂತಹ ವಾತಾವರಣ ಕೂಡ ನಿರ್ಮಾಣ ಆಗತ್ತೆ. ಇನ್ನು ಶನಿಯ ಗೋಚಾರ ಫಲ ನಾಲ್ಕನೇ ಮನೆಯಲ್ಲಿ, ಇದು ಲಗ್ನದಿಂದ ಅನ್ನುವಂಥದ್ದು ನಾವು ಗಮನಿಸ್ತಕ್ಕಂಥದ್ದು. ನಾಲ್ಕನೇ ಮನೆಯಲ್ಲಿ ಆದಾಗ ಅಲ್ಲಿ ಕೌಟುಂಬಿಕ ಕಲಹಗಳು ಪ್ರಾರಂಭ ಆಗುತ್ತೆ. ಜೊತೆಗೆ ವ್ಯಕ್ತಿ ಏನು ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಳ್ತಾನೆ, ನಾನು ಖುಷಿಯಾಗಿರಬೇಕು, ವ್ಯಕ್ತಿಯ ಒಂದು ಆಸೆ ಅಲ್ಲಿ ನೆರವೇರಲ್ಲ. ಜೊತೆಗೆ ವ್ಯಕ್ತಿ ಮನೆ ಕಟ್ಟಬೇಕು ಅಥವಾ ಇನ್ನೇನೇನೋ ಮಾಡಿರುವಂಥ ಏನಾದರೂ ಪ್ಲ್ಯಾನ್ಗಳನ್ನ ಮಾಡಿದ್ದಲ್ಲಿ ಅದು ಅತ್ಯಂತ ಮಂದಗತಿಯಲ್ಲಿ ನಿಧಾನಗತಿಯಲ್ಲಾಗುತ್ತೆ. ಮತ್ತು ವರ್ಕರ್ಸ್ ಪ್ರಾಬ್ಲಮ್ ಸಹಿತ ಅಲ್ಲಿ ತಲೆದೋರುತ್ತೆ. ಇನ್ನು ಐದನೇ ಮನೆಯಲ್ಲಿ ಶನಿ ಬಂದಾಗ ವ್ಯಕ್ತಿ ತುಂಬ ಆಲಸ್ಯ ಆಗಿಬಿಡ್ತಾನೆ. ಹೇಗೆ ಅಂತಂದರೆ, ನಾನು ಇಷ್ಟು ದಿವಸ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ, ಎಷ್ಟು ನಾನು ಆ್ಯಕ್ಟಿವ್ ಆಗಿದ್ದೆ, ಎಲ್ಲದೂ ಮಾಡ್ಬೇಕು ಅಂದ್ಕೊಳ್ತಿದ್ದೆ, ಈಗ ಯಾಕೆ ನನಗೆ ಹಾಗಾಯಿತು ಅಂತ ಅವನು ಯೋಚನೆ ಮಾಡ್ಬೋದು. ಆದರೆ ಶನಿಯ ಗೋಚಾರ ಫಲ 5ನೇ ಮನೆಯಲ್ಲಾದಾಗ ವ್ಯಕ್ತಿ ಆಲಸ್ಯ ತನ್ನಿಂದ ತಾನೇ ಆ ವ್ಯಕ್ತಿಯಲ್ಲಿ ಆ ಆಲಸ್ಯ ಮೂಡೋದಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಯಲ್ಲಿ ಏನಾದರೂ ಪ್ರೀತಿ ಪ್ರೇಮಗಳಿದ್ದರೆ ಅದು ಬ್ರೇಕಪ್ ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ವ್ಯಕ್ತಿ ಏನಾದ್ರೂ ಸಾಧನೆ ಮಾಡಬೇಕು ಅಂತ ಹೇಳಿ ಏನಾದರೂ ಆರ್ಟ್ ಫೀಲ್ಡಲ್ಲಿದ್ದರೆ ಅಲ್ಲಿ ಅವನಿಗೆ ಆ ಸಾಧನೆಗೆ ಸ್ವಲ್ಪ ವಿಘ್ನಗಳು, ಅಡೆತಡೆಗಳು ಉಂಟಾಗುತ್ತೆ. 6ನೇ ಮನೆಯಲ್ಲಿ ಶನಿ ಬಂದಾಗ ಒಂದು ವೇಳೆ ಶನಿ ಉತ್ತಮವಾಗಿದ್ದಲ್ಲಿ ಶತ್ರುಗಳ ಮೇಲೆ ವಿಜಯ ಪಡಿತಾನೆ. ಕೋರ್ಟ್ ಕೇಸ್ ಇರ್ಬೋದು, ಅದರಲ್ಲಿ ವ್ಯಕ್ತಿಗೆ ವಿಜಯ ಆಗತ್ತೆ. ಜೊತೆಗೆ ಎಲ್ಲ ವರ್ಕರ್ಸ್ಗಳ ಸಹಯೋಗ ಸಿಗುತ್ತೆ. ಕೆಲಸ ಮಾಡುವಂಥ ಸ್ಥಳದಲ್ಲಿ ಉತ್ತಮ ವಾತಾವರಣ ನಿರ್ಮಾಣ ಆಗುತ್ತೆ. ಒಂದು ವೇಳೆ ಶನಿ ಚೆನ್ನಾಗಿಲ್ಲದೆ ಇದ್ದರೆ ಶತ್ರುಗಳ ಕಾಟ, ಕೋರ್ಟ್ ಕೇಸ್ ಪ್ರಾಬ್ಲಮ್ಮು ಮತ್ತು 6ನೇ ಮನೆ ಕಾಯಿಲೆಯ ಮನೆ, ಕಾಯಿಲೆ ಪ್ರಾರಂಭ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು 7ನೇ ಮನೆಯಲ್ಲಿ ಶನಿ ಬಂದಾಗ ಪಾರ್ಟ್ನರ್ ಜೊತೆಗೆ ಜಗಳಗಳು ಪ್ರಾರಂಭ ಆಗುತ್ತೆ. ಜೊತೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದರೆ ಬಿಸ್ನೆಸ್ನಲ್ಲಿ ಸಹಿತ ಹಿನ್ನಡೆ ಉಂಟಾಗುತ್ತೆ. 7ನೇ ಮನೆಯಲ್ಲಿ ಪಬ್ಲಿಕ್ ಜೊತೆಗೆ ಅನ್ನೆಸೆಸರಿ ಜಗಳ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಜೊತೆಗೆ ಬಿಸ್ನೆಸ್ಸಲ್ಲಿ ಏನಾದರೂ ಮಂದಗತಿಯಿಂದ ಬಿಸ್ನೆಸ್ ಆಗುವಂಥದ್ದು ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗುವಂಥದ್ದು ಸಹಿತ ಇರುತ್ತೆ. ಇನ್ನು 8ನೇ ಮನೆಗೆ ಶನಿ ಬಂದಾಗ ಬಹಳಷ್ಟು ವ್ಯಕ್ತಿಗೆ ಜೀವನದಲ್ಲಿ ಏರುಪೇರಾಗುತ್ತೆ, ಮತ್ತು ಅನಿರೀಕ್ಷಿತ ಬದಲಾವಣೆಗಳಾಗುತ್ತೆ, ಸ್ಟ್ರೆಸ್ ಉಂಟಾಗುತ್ತೆ, ಕಾಯಿಲೆ ಬರುತ್ತೆ. ಜೊತೆಯಲ್ಲಿ ಅನಿರೀಕ್ಷಿತವಾಗಿ ವ್ಯಕ್ತಿಗೆ ಅನೇಕ ಅಡ್ಡಿ ಆತಂಕಗಳು, ಏನು ಮಾಡೋದಕ್ಕೋದ್ರೂ ಅದೊಂದು ಅಡ್ಡಿ, ಈ ಕೆಲಸ ಮಾಡ್ತೀನಿ ಅಂತಂದರೆ ಅಲ್ಲೇನೋ ಅಡೆತಡೆ ಬಂತು, ಮತ್ತು ಕೆಲಸಗಳು ಅತೀ ವಿಳಂಬವಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಯಲ್ಲಿ 9ನೇ ಮನೆಯಲ್ಲಿ ಶನಿ ಪ್ರವೇಶ ಆದಾಗ 9ನೇ ಮನೆ ಧರ್ಮದ ಮನೆಯೂ ಇರೋದ್ರಿಂದ ಶನಿ ವ್ಯಕ್ತಿಯಲ್ಲಿ ಒಂದು ನಾನು ಓದಬೇಕು ಓದಬೇಕು, ಏನನ್ನೋ ಕಲಿಬೇಕು ಕಲಿಬೇಕು ಅನ್ನುವಂತಹ ಆಸಕ್ತಿ ಜಾಗೃತಗೊಳ್ಳುತ್ತೆ. ಮತ್ತು ತೀರ್ಥಯಾತ್ರೆಗಳಿಗೆ ಹೋಗುವಂಥದ್ದು, ಧರ್ಮ ಪುಸ್ತಕಗಳನ್ನು ಓದ್ತಕ್ಕಂಥದ್ದು ಅಥವಾ ಆಧ್ಯಾತ್ಮಿಕತೆ ಕಡೆ ಆಸಕ್ತಿಯನ್ನು ತೋರಿಸುವಂಥದ್ದು ಮಾಡ್ಬೋದು. ಆದರೆ 9ನೇ ಮನೆಗೆ ಶನಿ ಬಂದಾಗ ಸ್ವಲ್ಪ ತಂದೆಯಿಂದ ದೂರ ಇರ್ತಕ್ಕಂತಹ ಸಮಸ್ಯೆಗಳು ಅಲ್ಲಿ ತಲೆದೋರ್ಬೋದು, ಅಥವಾ ತಂದೆಗೆ ಸ್ವಲ್ಪ ತೊಂದರೆ, ಅಥವಾ ಗುರು ಹಿರಿಯರ ಜೊತೆಗೆ ಸ್ವಲ್ಪ ಜಗಳ ಅಥವಾ ಏನಾದರೂ ಸಹಿತ ಅಲ್ಲಿ ಆರ್ಗ್ಯುಮೆಂಟ್ ಬರ್ಬೋದು. ಇನ್ನು 10ನೇ ಮನೆಯಲ್ಲಿ ಶನಿ ಪ್ರವೇಶ ಆದಾಗ ಒಂದು ವೇಳೆ ಶನಿ ಉತ್ತಮ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿಗೆ ಪ್ರಮೋಷನ್ ಬರುತ್ತೆ, ವ್ಯಕ್ತಿಗೆ ಒಳ್ಳೆ ಹೆಸರು ಕೀರ್ತಿ ಬರುತ್ತೆ, ಹಾಗೆಯೇ ಉದ್ಯೋಗ ಪರ್ಮನೆಂಟ್ ಆಗುತ್ತೆ.
ಅಲ್ಲಿ ವ್ಯಕ್ತಿ ತನ್ನ ಒಂದು ಉದ್ಯೋಗದಲ್ಲಿ ಬಹಳಷ್ಟು ಮುಂದುವರಿಯೋದನ್ನು ಕಾಣ್ಬೋದು. ಒಂದು ವೇಳೆ ವ್ಯಕ್ತಿಗೆ ಶನಿ ಉತ್ತಮವಾದಂಥ ಸ್ಥಾನದಲ್ಲಿ ಇಲ್ಲದೇ ಇದ್ದರೆ ಲಗ್ನ ಕುಂಡಲಿಯಲ್ಲಿ, ಆಗ ಶನಿಯ ಗೋಚಾರ 10ನೇ ಮನೆಯಲ್ಲಿ ಅವನಿಗೆ ಔದ್ಯೋಗಿಕ ಸಮಸ್ಯೆಗಳನ್ನ ಸೃಷ್ಟಿಸುತ್ತೆ. ಪ್ರಮೋಷನ್ ಇನ್ನೇನು ಬರುತ್ತೆ ಅಂತ ಅನ್ನುವಾಗಲೇ ಕೈ ತಪ್ಪಿ ಹೋಗುತ್ತೆ. ಜೊತೆಗೆ ಏನು ಒಂದು ಹೆಸರು ಕೀರ್ತಿ ಬರುತ್ತೆ ಅಂತ ಅವನೇನು ಪರಿಶ್ರಮ ಹಾಕಿರ್ತಾನೆ ಅದು ಕೆಲಸ ಮಾಡಲ್ಲ. ಇನ್ನು 11ನೇ ಮನೆಯಲ್ಲಿ ಶನಿ ಬಂದಾಗ ಅಲ್ಲಿ ಅಡ್ಡಿ ಆತಂಕಗಳು ದೂರ ಆಗುತ್ತೆ, ಹಿಡಿದಂತಹ ಕಾರ್ಯಗಳು ಪೂರ್ತಿಯಾಗತ್ತೆ. ಅಲ್ಲಿ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನ ಒಂದು ಫ್ರೆಂಡ್ಸ್ ಜೊತೆಗಾಗಲಿ ಹಾಗೆಯೇ ತನ್ನ ಬಂಧು ಬಾಂಧವರ ಜೊತೆಗೆ ಹೆಚ್ಚು ಸಮಯವನ್ನು ಕಳೆದು ಖುಷಿಯನ್ನು ಅಲ್ಲಿ ಹಂಚ್ಕೊಳ್ತಾನೆ. ಆದರೆ ಶನಿ ಒಂದು ವೇಳೆ ಉತ್ತಮವಾದಂಥ ಸ್ಥಾನದಲ್ಲಿ ಇಲ್ಲದೇ ಇದ್ದರೆ 11ನೇ ಮನೆ ಸಹಿತ ಶನಿ ಗೋಚಾರ ಏನು ಮಾಡುತ್ತೆ, ಫ್ರೆಂಡ್ಸ್ ಜೊತೆ ಜಗಳ ಆಗ್ಬೋದು ಅಥವಾ ಸಂಬಂಧಿಕರ ಜೊತೆಗೆ ಏನಾದರೂ ಒಂದು ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಘರ್ಷಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ 11ನೇ ಮನೆಗೆ ಶನಿ ಬಂದಾಗ ಸ್ವಲ್ಪ ಉತ್ತಮ ಫಲಗಳನ್ನೇ ಕೊಡ್ತಾನೆ ಅಂತ ಹೇಳ್ಬೋದು. ಇನ್ನು 12ನೇ ಮನೆಗೆ ಶನಿ ಪ್ರವೇಶ ಆದರೆ ಅಲ್ಲಿ 12ನೇ ಮನೆ ಬಹಳಷ್ಟು ಜೈಲಿರ್ಬೋದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಸ್ ಇರ್ಬೋದು ಅಥವಾ ವ್ಯಕ್ತಿಗೆ ಹಾಸ್ಪಿಟ್ಲನ್ನು ಸೂಚಿಸುತ್ತೆ. ಹಾಗೆ ಕಾಯಿಲೆಯಿಂದ ವ್ಯಕ್ತಿ ಬಳಲೋದಲ್ಲದೆ ಹಾಸ್ಪಿಟ್ಲಲ್ಲಿ ವಿಸಿಟ್ ಮಾಡಬೇಕಾಗತ್ತೆ. ಜೊತೆಗೆ ವ್ಯಕ್ತಿ ತುಂಬ ಲಾಸನ್ನು ಹೊಂದುತ್ತಾನೆ ತನ್ನ ಒಂದು ಆರ್ಥಿಕವಾಗಿ. ಜೊತೆಗೆ 12ನೇ ಮನೆ ವ್ಯಕ್ತಿ ಕೆಲವೊಂದು ಸಾರಿ ಏನಾದರೂ ಒಂದು ತಪ್ಪುಗಳನ್ನ ಮಾಡಿದ್ದಲ್ಲಿ ಜೈಲು ಶಿಕ್ಷೆಯನ್ನು ಹೊಂದುವಂಥ ಸಾಧ್ಯತೆಗಳು ಇರುತ್ತೆ. ಫೈನಾನ್ಷಿಯಲಿ ಬಹಳಷ್ಟು ಲಾಸನ್ನು ಹೊಂದುವಂತಹ ಸಮಯ ಆಗಿರುತ್ತೆ. ಹೀಗೆ ಶನಿ 12 ಮನೆಗಳಲ್ಲಿ ಲಗ್ನದಿಂದ ಪ್ರವೇಶ ಆದಾಗ, ಅಂದರೆ ತನ್ನ ಗೋಚಾರವನ್ನು ಆಯಾ ಮನೆಗಳಲ್ಲಿ ತೋರಿಸಿದಾಗ ಈ ರೀತಿಯ ಫಲಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ನಾವು ಮೊದಲೇ ಹೇಳಿದಂಥ ಕಂಡೀಷನನ್ನು ಇಟ್ಕೊಂಡು ಗೋಚಾರದಲ್ಲಿ ಗಮನಿಸ್ತಕ್ಕಂಥದ್ದು ಒಳ್ಳೆಯದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.